ಚಾಮರಾಜನಗರದಲ್ಲಿ ಕಳ್ಳನ ಕರಾಮತ್ತು ನಡೆಸಲಾಗಿದೆ. ಹೌದು, ಚಾಮರಾಜನಗರದಲ್ಲಿ ಖತರ್ನಾಕ್ ಕಳ್ಳನ ಕರಾಮತ್ತು ನಡೆಸಲಾಗಿದೆ. ವಜ್ರ ಎಂಬ ಖಾಸಗಿ ಬಸ್ ಕಳವು ಮಾಡಲಾಗಿದೆ. ಇದರಿಂದಾಗಿ ಮಾಲೀಕ ಶಾಕ್ ಆಗಿದ್ದಾನೆ. LIC ಕಚೇರಿ ಬಳಿ ನಿಲ್ಲಿಸಿದ್ದ ಬಸ್ ತಡರಾತ್ರಿ ಕಳವಾಗಿದೆ. ಬೆಂಗಳೂರಿನ ಎಲೆಕ್ಟ್ರಾನಿಕ್ ಸಿಟಿ ಬಳಿ ಬಸ್ ಇರುವಂತಹ ಮಾಹಿತಿ ಲಭ್ಯವಾಗಿದೆ. ಇನ್ನು ಮಾಹಿತಿಯ ಮೇರೆಗೆ ಪೊಲೀಸರು ಮಾಲೀಕರು ದೌಡಾಯಿಸಿದ್ದಾರೆ. ಚಾಮರಾಜನಗರದಲ್ಲಿ ನಡೆದಿರುವಂತಹ ಘಟನೆ ಇದು. ವಜ್ರ ಎನ್ನುವಂತಹ ಖಾಸಗಿ ಬಸ್ಸನ್ನ ಈ ಖದೀಮ ಕದ್ದೊಯ್ದಿದ್ದಾನೆ. ಬಸ್ಸನ್ನೇ ಕದ್ದೊಯ್ದ ವಿಚಾರ ತಿಳಿದು ಬಸ್ ಮಾಲೀಕನಿಗೆ ಶಾಕ್ ಆಗಿದೆ. LIC ಕಚೇರಿ ಬಳಿ ಬಸ್ಸನ್ನ ನಿಲ್ಲಿಸಿದ್ರು, ಆದರೆ ತಡರಾತ್ರಿ ಕಳ್ಳ ಆ ಬಸ್ಸನ್ನೇ ಕದ್ದಿದ್ದಾನೆ. ಬೆಂಗಳೂರಿನ ಎಲೆಕ್ಟ್ರಾನಿಕ್ ಸಿಟಿ ಬಳಿ ಬಸ್ ಇರುವಂತಹ ಮಾಹಿತಿ ಸಿಕ್ಕಿದೆ. ಹಾಗಾಗಿ ಪೊಲೀಸರು ಹಾಗೂ ಮಾಲೀಕರು ಅಲ್ಲಿಗೆ ದೌಡಾಯಿಸಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network.